ದರ್ಶನ್ಗೆ ಸರ್ಗೆ ಒಂದು ಕ್ರೇಜ್ ಇದೆ ನಮ್ಮ ಪಾಟ್ ಅವರು ರೆಸ್ಪೆಕ್ಟ್ ಕೊಟ್ ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ ನೀನ್ ಏನ್ ಅಷ್ಟೆ ಅಲ್ಲ ದನ ತರ ಇದಾನೆ ಅಂತಲ್ಲ ನೀನೇನೋ ದನ ದನ ಅಂತ ಇದ್ದೆ ಅಂದಲ್ಲ ನೀನು ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದಾನಿ ಮನೆ ತಂದ ಹೌದು ನಾನಾ ತರ ಇದಾನೆ ಅಂತ ಯಾಕೆ ಸಹ ಯೋಚ್ ಮಾಡಬೇಡಿ ಮೂವ ಇದು ಇರು ಅಂತೀರಾ ಅವ್ನ್ ದನಾ ಅದು ಊಟ ಹಾಕಿದಾನೆ ನಮ್ ಡಿ ಬಾಸ್ ಗೆ ಹೇಳಿ ನಮ್ಮ ಡಿ ಬಾಸ್ ಇಂದ ಎಷ್ಟು ಜನಕ್ಕೆ ಊಟ ಅಂತ ಇದ್ದಾರೆ ಮಾಸ್ತೆ ಡಿ ಬಾಸ್ ಬಗ್ಗೆ ಅವ್ರ ಕೊಲೆ ಮಾಡಿದಾನಂತ ಅವ್ರ ಹತ್ರ ಪ್ರೂಫ್ ಒಂದು ಚೂರು ಇಲ್ಲ ಓಕೆನಾ ಯಾ ಯಾನನ್ ಮಗನೂ ಕಚಿಡಾ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ ಯಾಕೆ ದೀಪೋಸ್ಲಿ ಹೇಳ್ತಾ ಇದೀರಾ ಮಾಡಿದ್ದಾನೆ ಅವ್ನು ತಗೊಂಡ್ ಚುಚ್ಚಿದ್ದಾನೆ ಅಂತ ಪ್ರೂಫ್ ಇದ್ಯಾ ಅವ್ನು ಪವಿತ್ರನಾದ್ರೂ ಮಾಡ್ತಾನೆ ಅವ್ನು ಕೆಪಾಸಿಟಿ ಇದೆ ಅವ್ನು ಎಷ್ಟು ಮಾಡ್ಕೋತಾನೆ ಇವ್ರಿಗೆ ಯಾಕೆ ಸರ್ ಟಿ ಆರ್ ಪಿ ಬೇಕು ಈ ಮೀಡಿಯಾದವ್ ಒಂದು ಹೋಗ್ತಾರೆ ಅವ್ರಿಗೊಂದು ಟಿ ಆರ್ ಪಿ ಬೇಕು ನ್ಯೂಸ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಅಜಿತ್ ಸರ್ ಹೇಳ್ಬಿಡಿ ನೆಟ್ ಮಾತಾಡ್ಬೇಕು ದಿ ಬಾಸ್ ಬಗ್ಗೆ ಆಯ್ತಾ ಅವನ್ಗೆ ಏನು ನಯಾ ಪೈಸಾ ಗೊತ್ತಿರೋ ಸಂಬಳ ಕೊಡ್ತಾನೆ ಬಗುತಾನೆ ಅವ್ನ ಅವ್ನ ಎಷ್ಟು ತನ್ನ ಕೆಲಸ ಮಾಡಿದಾನೆ ಅಂತ ಫಸ್ಟ್ ನೋಡ್ಕೊಳಕ್ ಹೇಳಿ ಆಯ್ತಾ ಏನಿದೆ ಅದನ್ನ ಮಾತ್ರ ತೋರಿಸಿ ಅವ್ರಿಗೊಂದ್ ಲೈಫ್ ಇದೆ ಅವ್ರ ಮಿಸ್ ತುಂಬಾ ಕಷ್ಟ ಪಡ್ತದೆ ಆಚೆ ಕಡೆ ಪವಿತ್ರ ಒಂದ್ಸಿ ಇದೆ ಇಬ್ರು ಲೈಫ್ ಅಳಗ ಹೋಗ್ತಿದೆ ಮೀಡಿಯಾದವ್ ಅವ್ನ ಕೊಲೆ ಮಳೆ ಸಾಕ್ಷ ಬಿಡಿರಿ ಎಷ್ಟು ಜನ ಇದ್ರ ಜೈಲೀರಿ ಫಸ್ಟ್ ನೀವ್ ಯಾಕೆ ಬರೀ ದರ್ಶನ್ ಕಪ್ಪಿಟ್ಕೊಂಡ ಸಿಗ ಅಂತ ಪೋಸ್ಟ್ ಆಗ್ತೀರಾ ಇನ್ನೊಂದ್ ಇನ್ಕೊತ ಅದಕ್ಕೆ ಪೋಸ್ಟ್ ಹಾಕ್ತೀರಾ ಅವ್ನ್ ಬರೋದೇ ಆಚೆ ಕಡೆ ಇವಾಗ ಒಂದ್ ಬಳ್ಳಾರಿಗೆ ಹೋದ ನೆಕ್ಸ್ಟ್ ತಮಿಳುನಾಡ್ ಹೋಗ್ಲಿ ಬಿಡಿ ಅವನ್ ಇವಾಗ ಜೈಲಲ್ಲಿ ಕೇಸ್ ಕಡಿಮೆ ಆಗಿದ್ಯಾ ಇನ್ನು ಜಾಸ್ತಿನೇ ಆಗ್ತಾ ಇದೆ ಯಾರು ಮುಟ್ಟಕೇನಾಗಲ್ಲ ಸರ್ ಸರ್ ಇಷ್ಟು ಮಕ್ಳು ಕಳ್ಸೋಸ್ ಓಕೆನಾವ್ರ್ ಬಿಡಿ ಅಜಿತ್ ಸರ್ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ ಇನ್ನೊಬ್ರು ನ್ಯೂಸ್ ಒಳಗೂ ಹೇಳ್ಬಿಡಿ ಕರೆಕ್ಟ್ ಆ ಮಾತಾಡಕ್ಕೆ ಅವ್ರಿಗೆ ಹೆಣ್ಮಕ್ಳು ಇದಾರೆ ಸರ್ ಪಾಪ ಪವಿತ್ರ ಗೌಡಗೆ ಒಂದ್ ಹೆಣ್ಮಗು ಇದೆ ದಶೇ ಸರ್ ಮಗನ್ ಲೈಫ್ ಬರಾಗ ಹೋಗ್ತಿದೆ ಅಂತ ಕೇಳಿ ಏನಿದೆ ನಮ್ ತೋರ್ಸಿ ಸರ್ ಇವಾಗ ಅತ್ಯಾಚಾರ ಆಗ್ತಾನೆ ಇದೆ ಅಲ್ವಾ अदिञात ना Christmas थे लुभ्हाय को का भिषाए ये लिओ सन खाइल हो तब्स पմ लेँ पजिसे अच्छ पना सब यहां कीरा एदे वठाने मैथा CONसूख वे अरे में पलत जीागलेकार और ठीश्ट अचार thank you where might stop you low-tech so ಡಿ ಬಾಸ್ ಮಾಡಿದ್ರು ಡಿ ಬಾಸ್ ಹೋಗಿದ್ದೊಳಗಡೆ ಎಷ್ಟು ಹೋಗ್ತಾ ಇದ್ ಯಾರು ನೀವು ಕಂಡ ಹಿಡಿತಾ ಇಲ್ಲ ಬರೀ ಡಿ ಬಾಸ್ ಇಟ್ಕೊಂಡ್ ಟಿ ಆರ್ ಪಿ ಬೇಕು ದುಡ್ಡು ಮಾಡ್ಬೇಕು ತಿಂತ ಇದ್ರಿ ತಲೆನೇ ಕೆರ್ಸ್ಕೊಳಲ್ಲ ನೀವು ಇನ್ನು ಬಗ್ಗೆ ಎಷ್ಟಾದ್ರೂ ಹೇಳಿ ಜಾಸ್ತಿ ಆಗ್ತಿವಿ ಒಬ್ಬ ಒಟ್ಟು ಅಭಿಮಾನಿಗಳು ಮೀಡಿಯಾ ಸಾರಿ ಡಿ ಬಾಸ್ ಇಂದಾನೇ ಮೀಡಿಯಾ ಏನು ಮಾಡ್ಕೊಳಕ್ ಆಗಲ್ಲ ಹೌದು ಸರ್ ದರ್ಶನ್ ಶಾಸ್ತಿ ಹೊರತಾ ನ್ಯೂಸ್ ಸಿಗರೇಟ್ ಇಡ್ಕೊಂಡ್ರೆ ಪಸ್ಟ್ ಹಾಕ್ತೀರಾ ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ ಅವ್ನೊಂದ್ ಬ್ಯಾನರ್ ಹಾಕಿದ್ರೆ ಪೊಲೀಸ್ ಒಬ್ಬರ ಇನ್ ಏನ್ ಮಾಡ್ಬೇಕು ನಾವು

ನಮ್ ಬಿ ಬಸ್ ಒಳಗಡೆ ಇದ್ರು ಸಹ ಪಲ್ಯ ಮೂವಿ ಹಾಕ್ಬಿಟ್ಟು ಓಡಿಸ್ಕೊಂತ ಇದೀರಾ ಇಲ್ಲ ಗೊತ್ತಾಗಲ್ಲ ನಮ್ ಬಿ ಬಸ್ ಅಂತ ಅವ್ರನ್ನ ಬ್ಯಾನ್ ಮಾಡ್ತೀವಿ ಅನ್ನೋರಿಗೆಲ್ಲ ಒಂದೇ ಮಾತು ಅವ್ರು ಒಂದಿನ ಶೂಟಿಂಗ್ ಹೋದ್ರೆ ಆರ್ನೂರಿಂದ ಏಳ್ನೂರ್ ಜನ ಊಟ ಮಾಡ್ತಾರೆ ಕರ್ನಾಟಕದಲ್ಲಿ ಒಂದ್ ಕ್ರೇಜ್ ಅವ್ರನ್ನ ಬಿಟ್ಟು ಯಾರು ಬೇರೆ ಬೀಟ್ ಮಾಡಕ್ ಆಗಲ್ಲ ಅವ್ರಿಗೆ ಅಭಿಮಾನಿಗಳು